ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಾನಂದರೆ ಈಗ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತಿಲ್ಲ. ಯಾಕೆ ಅಂತ ಹೇಳಿದರೆ ನಮ್ಮ ಮನೆಯಲ್ಲಿ ಒಂದು ಜಾಸ್ಮಿನ್ ಅಂತ ಹೇಳಿ ನಾಯಿ ಇತ್ತು, ನನ್ನ ಜೊತೆ ಯಾವಾಗಲೂ ಬೊಬ್ಬೆ ಹಾಕ್ತಾ ಇತ್ತು. ನೀವು ವೀಡಿಯೋದಲ್ಲೆಲ್ಲ ಅಬ್ಸರ್ವ್ ಮಾಡಿರ್ಬೋದು. ಸೊ ಈ ನಾಯಿ ನಮ್ಮ ನಾನಿರುವಂತಹ ಮನೆ ತುಂಬಾ ಸಣ್ಣ ಇದೆ, ಹಾಗೆ ಅದನ್ನು ನೋಡ್ಕೊಳ್ಳೋದಕ್ಕೆ ಒಳಗಡೆನೇ ಇದ್ದುಕೊಂಡು ನಾನು ಸಾಕ್ತಾ ಇದ್ದೆ. ಆದರೆ ಈಗ ಅನಿವಾರ್ಯ ಕಾರಣಗಳಿಂದ ನಾನು ಈ ಜಾಸ್ಮಿನನ್ನು ಬೇರೆಯವರಿಗೆ, ಅಂದರೆ ಒಳ್ಳೆ ಸಾಕುವವರು ಸಿಕ್ಕಿದ್ರು, ಅವರಿಗೆ ಕೊಟ್ಟಿದ್ದೇನೆ. ಯಾಕಂತ ಹೇಳಿದರೆ ಈ ಸಣ್ಣ ಮನೆಯಲ್ಲಿ ನನಗೆ ಇಷ್ಟು ದೊಡ್ಡ ನಾಯಿಯನ್ನು ಸಾಕೋದು ತುಂಬಾ ಕಷ್ಟ ಆಗ್ತಿದೆ. ಹಾಗೆ ಅದಕ್ಕೆ ಹೊರಗಡೆ ಎಲ್ಲ ತುಂಬ ಪ್ಲೇಸ್ ಎಲ್ಲ ಇಲ್ಲ ಈ ಮನೆಯಲ್ಲಿ. ಸೊ ಆ ಕಾರಣದಿಂದ ನಾನು ಅದನ್ನು ಒಳ್ಳೆ ಸಾಕುವವರೊಬ್ಬರು ಸಿಕ್ಕಿದ್ರು ನನಗೆ ಪರಿಚಯದವರೇ, ಹಾಗಾಗಿ ಅವರು ಚೆನ್ನಾಗಿ ಸಾಕ್ತೇನೆ ಅಂತ ಹೇಳಿ ಹೇಳಿದರು.
ಹೋಗೋಣ? ಎಲ್ಲಿಗೆ ಹೋಗೋದು? ವಾಕಿಂಗ್ ಹೋಗ್ಲಿಕ್ಕುಂಟ ಜಾಸ್ಮಿನ್? ಹೋಗ್ಲಿಕ್ಕುಂಟು ಜಾಸ್ಮಿನ್. ಈಗ ಜಾಸ್ಮಿನ್ ಹೋಗ್ಲಿಕ್ಕುಂಟಪ್ಪ. ಕೂತ್ಕ ಜಾಸ್ಮಿನ್, ಸಿಟ್ ದಾರ್, ಸಿಟ್ ಚಿನ್ನ, ಸಿಟ್ ಬಂಗಾರ. ಜಾಸ್ಮಿನ್ ಸಿಟ್, ಸಿಟ್ ಮುದ್ದು, ಸಿಟ್ ಚಿನ್ನ, ಸಿಟ್ ಬಂಗಾರ. Jasmine sit. Yes, good girl. Down, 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 down. Jasmine down, Jasmine down, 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 down. Jasmine down, down. Yes, good girl, good girl. Yes. ಮುದ್ದು ಚಿನ್ನ ಬಂಗಾರಿ ಅದು, ಮುದ್ದಪ್ಪ, ನನ್ನ ಮುದ್ದು ಬಂಗಾರಪ್ಪ ನೀನು. ಈಗ ಹೋಗ್ಬೇಕು ಚಿನ್ನ, ಹೋಗ್ಬೇಕು, ಹೊರಡಬೇಕು ಆಯಿತಾ? ನೀನು ರೆಡಿ ಆಗೋದಲ್ಲ, ನಾನು ರೆಡಿ ಆಗ್ತಿದ್ದೇನೆ ನಿನ್ನನ್ನು ಕಳಿಸ್ಲಿಕ್ಕೆ ಅಲ್ಲ ಚಿನ್ನ.
ಸೊ ನನ್ನ ಜಾಸ್ಮಿನನ್ನು ಅವರಿಗೆ ಕೊಟ್ಟಿರ್ತೇನೆ. ಯಾಕೆಂದರೆ ನಾನು ಮತ್ತು ಜಾಸ್ಮಿನ್ ಸಾಧಾರಣ ಈಗ ಜಾಸ್ಮಿನ್ಗೆ ಒಂಬತ್ತು ತಿಂಗಳಾಯಿತು. ನಾನು ಜಾಸ್ಮಿನಿಗೆ ಮೂವತ್ತು ದಿವಸ ಆಗಬೇಕಾದ್ರೆ ನನ್ನ ಹತ್ರ ತಂದು ನನಗೆ ಬೇಕು ಜೊತೆಯಲ್ಲಿ ಅಂತ ಹೇಳಿ ಸಾಕೊಂಡಿದ್ದೆ. ಬಟ್ ಈಗ ಅದೇ ಈ ಒಂದು ಪ್ರಾಬ್ಲಮಿಂದಾಗಿ ಮತ್ತು ನಾನು ಅದನ್ನು ಸಾಕೋದು ಅಂದರೆ ನನ್ನ ಕೆಲಸಗಳು ಅದೆಲ್ಲ ಬ್ಯುಸಿ ಶೆಡ್ಯೂಲು, ಅದಕ್ಕೆ ಟೈಮಿಂಗ್ಸ್ ಸರಿಯಾಗಿ ಕೊಡಲಿಕ್ಕೆ ಕಷ್ಟ ಆಗೋದ್ರಿಂದ ನಾನು ಒಳ್ಳೆ ಸಾಕುವವರು ನನಗೆ ಸಿಕ್ಕಿದರು, ಅವರಿಗೆ ಕೊಟ್ಟಿದ್ದೇನೆ.
ಅದು ನನಗೆ ಕೊಡಲಿಕ್ಕೆ ಮನಸ್ಸಿರಲಿಲ್ಲ, ತುಂಬಾ ಬೇಸರ ಆಗ್ತದೆ. ಯಾಕೆಂದರೆ ಒಂದು ನಾಯಿ ಅಂತ ಹೇಳಿದರೆ ಅದು ತುಂಬ ಲಾಯಲ್ ಆಗಿ ನಮಗಿರ್ತದೆ, ನಮ್ಮನ್ನು ತುಂಬಾ ಪ್ರೀತಿ ಮಾಡ್ತದೆ, ನಮಗೆ ಒಂದು ಅಟ್ಯಾಚ್ ಆಗಿರ್ತದೆ. ಅದು ಎಷ್ಟು ಅಟ್ಯಾಚ್ ಆಗಿದೆ ಇಲ್ಲಿ ಅಂತ ಗೊತ್ತಿಲ್ಲ, ಬಟ್ ನಾವು ಅಟ್ಯಾಚ್ ಆಗಿರ್ತೇವೆ, ತುಂಬ ಪ್ರೀತಿ ಇಟ್ಟಿರ್ತೇವೆ ಅದರ ಮೇಲೆ. ಅದು ನಮ್ಮ ಒಂದು ಮನೆಯ ಮೆಂಬರ್ ಅಂತ ಹೇಳಿ ಅಂದ್ಕೊಂಡಿರ್ತೇವೆ. ಅಂಥ ಟೈಮಲ್ಲಿ ಅದು ನಮ್ಮಿಂದ ದೂರ ಆದಾಗ ತುಂಬಾ ಬೇಸರ ಆಗ್ತದೆ. ಸೊ ನಾನು ಈ ಒಂದು ಮೊನ್ನೆ ಶುಕ್ರವಾರ ನಾನು ಅದನ್ನು ಕೊಟ್ಟದ್ದು, ಶನಿವಾರ, ಆದಿತ್ಯವಾರ, ಇವತ್ತು ಸೋಮವಾರ, ಮೂರು ದಿವಸ ಆಯಿತು. ನನಗೆ ಯಾವುದೇ ಒಂದು ವೀಡಿಯೋಸ್ ಮಾಡಲಿಕ್ಕೆಲ್ಲ ತುಂಬಾ ಕಷ್ಟ ಆಗ್ತಿದೆ. ಅಂದರೆ ಸ್ವಲ್ಪ ಬೇಜಾರ ಅಥವಾ ಒಂದು ಹೇಳೋದು ಮೂಡ್ ಆಫ್ ಆದಾಗೆ ಆಗ್ತಾ ಉಂಟು. ಅದರಿಂದೆಲ್ಲ ಹೊರಗೆ ಬರಲಿಕ್ಕೆ ಸಹ ನನಗೆ ಒಂದು ವಾರ ಬೇಕಾಗ್ಬೋದು ಅಂತ ಅನ್ನಿಸ್ತದೆ. ಅದಕ್ಕೆ ಅದು ಅದರದ್ದೇ ಕ್ಲಿಪ್ಸ್ ಎಲ್ಲ ಇತ್ತು, ಅದರ ಈ ವೀಡಿಯೋಸ್ ಎಲ್ಲ ಇತ್ತು.
Hi Jasmine.
ಅದೆಲ್ಲ ಮೊಬೈಲಲ್ಲಿ ಇದ್ದದನ್ನು ಯೂಟ್ಯೂಬಿಗೆ upload ಮಾಡಿತ್ತು ಅಂತ ಹೇಳಿದರೆ ಅದು ಯಾವಾಗಲೂ ಮೆಮೊರಿಯಾಗಿ ಇರ್ತದೆ ಅಲ್ವಾ.
Jasmine, Jasmine, Jasmine.
ಹಾಗೆ ಈ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಅನ್ನಿಸ್ತು.
Hey Jasmine.
ನನಗೆ ನಿಜವಾಗಿ ಜಾಸ್ಮಿನ್ದು ವಿಷಯ ಮಾತಾಡುವಾಗಲೇ ಗಂಟಲು ಕಟ್ಟಿ ಬರ್ತದೆ.
Hey Jasmine.
ಯಾಕೆಂದರೆ ನನಗೆ ಕೊಡಲಿಕ್ಕೆ ಮನಸ್ಸೇ ಇರಲಿಲ್ಲ. ಬಟ್ ಈ ಒಂದು ಕಂಜೆಸ್ಟೆಡ್ ನಮ್ಮದು ಮನೆಯಲ್ಲಿ ಸಾಕೊಳ್ಳೋದು ತುಂಬಾ ಕಷ್ಟ ಆಯಿತು. ಅನಿವಾರ್ಯ ಕಾರಣಗಳಿಂದ ಅದನ್ನು ಕೊಡಬೇಕಾಯಿತು. ಸೊ ತೊಂದರೆ ಇಲ್ಲ, ಒಳ್ಳೆಯವರಿಗೆ ಕೊಟ್ಟಿದ್ದೇವೆ, ಅವರು ಚೆನ್ನಾಗಿ ಸಾಕ್ತಾರೆ, ಏನೂ ತೊಂದರೆ ಇಲ್ಲ. ಇದರ ಆಟ ಪಾಠಗಳು, ಅದು ತೋರಿಸ್ತಿದ್ದ ಪ್ರೀತಿ ಎಲ್ಲವೂ ಕೂಡ ನೆನಪಾಗ್ತದೆ, ತುಂಬಾ ಬೇಜಾರಾಗ್ತದೆ. ಸೊ ಕಾಲಾಯ ತಸ್ಮೈ ನಮಃ ಅಂತೇಳಿ ನಾವು ಬಿಡಬೇಕಷ್ಟೆ. ಸ್ವಲ್ಪ ದಿವಸ ಹೋದಾಗೆ ನಮಗೆ ಆ ಒಂದು ನೋವು ಸಂಕಟದಿಂದ ನಾವು ಹೊರಗೆ ಬರ್ತದೆ ಅಲ್ವಾ. ಯಾವುದೇ ವಿಚಾರ ಆದರೂ ಅಷ್ಟೇ, ನಮ್ಮ ಜೀವನದಿಂದ ಯಾರು ದೂರ ಆದರೂ ಸಮಯ ಹೋದ ಹಾಗೆ ನಾವು ಅದನ್ನು ಮರೀಲಿಕ್ಕೆ ಸಾಧ್ಯ ಅಲ್ವಾ. ನೀವು ಏನು ಹೇಳ್ತೀರಾ ಫ್ರೆಂಡ್ಸ್? ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ತುಂಬ ಮುದ್ದಾದ ನಾಯಿ ನಮ್ಮನ್ನು ಬಿಟ್ಟು ಸತ್ತೋಯ್ತು ಅಂತ ಹೇಳಿದರೆ ತುಂಬಾ ದುಃಖ ಆಗ್ತದೆ. ಅದ್ರಲ್ಲಿ ನನಗೆ ಕೆಲವು ಅನಿವಾರ್ಯ ಪರಿಸ್ಥಿತಿಗಳಿಂದಾಗಿ ನಾನು ಕೊಡಬೇಕಾಯಿತು. ಇದು ಕೂಡ ನನ್ನ ಮನಸ್ಸಿಗೆ ತುಂಬ ದುಃಖ ಕೊಡ್ತದೆ. ಇದೇ ವಿಚಾರವನ್ನು ಮಾತಾಡ್ತಾ ಇದ್ದರೆ ಕೂಡ ಯಾವಾಗಲೂ ದುಃಖ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ನಾನು ಬ್ಯುಸಿ ಇರ್ತೇನೆ. ನನ್ನ ಯೂಟ್ಯೂಬ್ ಇರ್ಬೋದು, ನನ್ನ ಬೇರೆ ಕೆಲಸಗಳಿರ್ಬೋದು, ಅದರಲ್ಲಿ ನಾನು ತುಂಬಾ ಬ್ಯುಸಿ ಇರ್ತೇನೆ ಯಾವಾಗಲೂ ಕೂಡ. ಹಾಗಾಗಿ ಆ ನಾಯಿಯ ಆಟಗಳು ನೋಡಿ ಎಷ್ಟು ಆ್ಯಕ್ಟಿವ್ ಇತ್ತು, ಎಷ್ಟು ಖುಷಿ ಕೊಡ್ತಾ ಇತ್ತು, ಎಷ್ಟು ಪ್ರೀತಿ ಮಾಡ್ತಿತ್ತು ನನ್ನನ್ನು. ಇಲ್ಲಿ ಮನೆ ಒಳಗೆ ತುಂಬಾ ಕಷ್ಟ ಆಗ್ತದೆ ಅದನ್ನು ನೋಡಿಕೊಳ್ಳಿಕ್ಕೆ. ಹಾಗೆ ಬಿಟ್ಟು ಹೋಗುವಾಗ ಅದು ಒಂದೇ ಆಗುತ್ತೆ, ಅದು ಕೂಡ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ. ಅದು ದೊಡ್ಡ ನಾಯಿ ಅಲ್ವಾ, ಅದಕ್ಕೆ ಓಡಾಡಲಿಕ್ಕೆ ತುಂಬ ಜಾಗ, ಅಂಗಳ ಎಲ್ಲ ಇದ್ದರೆ ಅದು ಖುಷಿಯಲ್ಲಿ ಇರ್ತದೆ. ಆ ಒಂದು ಕಾರಣದಿಂದ ನಾನು ಕೊಟ್ಟದ್ದು. ಇವತ್ತು ಅದೇ ಕ್ಲಿಪ್ಪಿಂಗ್ಸ್ ನನ್ನ ಜಾಸ್ಮಿನ್ ಏನೆಲ್ಲ ಮಾಡಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.